ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಭಾಗ ಒಂದು ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿರ್ತಕ್ಕಂತಹ ಮೊದಲನೇ ಪಾಠ ಮೊದಲನೇ ಪಾಠ ಇತಿಹಾಸದಲ್ಲಿ ಅಧ್ಯಾಯ ಒಂದು ಪಾಶ್ಚಾತ್ಯ ಧರ್ಮಗಳು, ಪಾಶ್ಚಾತ್ಯ ಧರ್ಮಗಳಲ್ಲಿರ್ತಕ್ಕಂತಹ ಒಂದು ಅಭ್ಯಾಸದ ಬಗ್ಗೆ ನಾವು ತಿಳಿತಾ ಹೋಗೋಣ. ರೈಟ್, ಹಾಗೆ ಒಂದು ವಿವರಣೆ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ನಾನು ಆಲ್ರೆಡಿ ಒಂಬತ್ತನೇ ತರಗತಿಗೆ ಸಂಬಂಧಪಟ್ಟ ಕನ್ನಡ ವಿಡಿಯೋಗಳು ನಾನು ವಿಡಿಯೋ ಇದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಒಂದು ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ವಿವರಣೆ ತಿಳಿತಾ ಹೋಗೋಣ ಬನ್ನಿ. ಇಲ್ಲಿ ಮೊದಲನೇ ಅಭ್ಯಾಸಗಳು ರೋಮನ್ ಅಂಕೆ ಒಂದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ ಅಂತಿದೆ. ಓಕೆ, ಮೊದಲನೇ ನೋಡಿ, ಯಹೂದಿ ಧರ್ಮದ ಮೂಲ ಪುರುಷ ಅಂತ ಕೇಳಿದ್ರೆ ಮೂಲ ಪುರುಷ ಯಾರಂದ್ರಿನ ಅಬ್ರಹಂ ರವರು, ಅಬ್ರಹಂ. ಆಂತರ ಎರಡನೇ ನೋಡಿ, ಪಾರ್ಸಿ ಧರ್ಮದ ಸ್ಥಾಪಕರು ಅಂತ ಕೇಳಿದ್ರೆ ಜರತುಷ್ಟ್ರ ಅಂತಕ್ಕಂಥವ್ರು. ಓಕೆ, ಆಂತರ ಮೂರನೇ ನೋಡಿ, ಏಸು ಕ್ರಿಸ್ತರು ಹುಟ್ಟಿದ ಸ್ಥಳ. ಹುಟ್ಟಿದ ಸ್ಥಳ ಯಾವುದು ನೋಡಿದಾಗ ಬೆತ್ಲಹೇಮ್, ಬೆತ್ಲಹೇಮ್ನಲ್ಲಿ. ಓಕೆ, ಆ ಅಂತ ನಾಲ್ಕನೇ ನೋಡಿ, ಏಸು ಕ್ರಿಸ್ತರನ್ನು ಸಿಲುಬೆಗೇರಿಸಿದ ಬೆಟ್ಟ ಯಾವುದು ಅಂತ ನೋಡಿದಾಗ ಇಲ್ಲಿ ಗೋಲ್ಗೊತ್ತ. ಓಕೆ, ಆ ಅಂತ ನೋಡಿ, ಕ್ರೈಸ್ತ ಧರ್ಮವು ರೋಮಿನ ರಾಜ್ಯ ಧರ್ಮವಾದದ್ದು ಚಕ್ರವರ್ತಿ ಡ್ಯಾಶ್ನ ಆಳ್ವಿಕೆಯ ಅವಧಿಯಲ್ಲಿ. ಇಲ್ಲಿ ಚಿಕ್ಕದಾಗಿ ಮೇಲೆ ದೊಡ್ಡದಾಗಿ ಬರೀತಿ ನೋಡಿ, ಕಾನ್ಸ್ಟಾಂಟೈನ್. ಓಕೆನಾ? ಆ ನಂತರ ಆರನೇ ನೋಡಿ, ಮೊಹಮ್ಮದ್ ಪೈಗಂಬರರು ಹುಟ್ಟಿದ ಸ್ಥಳ ಕೇಳಿದರೆ ಮೆಕ್ಕ. ಓಕೆನಾ? ಮೆಕ್ಕ ಕಾಕಾವತ್ತು. ಓಕೆ, ಆ ನಂತರ ಇಸ್ಲಾಂನ ಪವಿತ್ರ ಗ್ರಂಥ ಕೇಳಿದರೆ ಪವಿತ್ರ ಗ್ರಂಥ ಕುರಾನ್. ಓಕೆ, ಆ ನಂತರ ಎಣ್ಣೆ ನೋಡಿ, ಮೊಹಮ್ಮದ್ ಪೈಗಂಬರರ ಉತ್ತರಾಧಿಕಾರಿಗಳನ್ನು ಡ್ಯಾಶ್ ಎನ್ನುವರು. ಏನಂತಾರೆ ಅವ್ರನ್ನ? ಖಲೀಫಾ ಅಂತ ಕರೀತಾರೆ. ಓಕೆ, ಯಾವ ರೀತಿಯಾಗಿ ನೋಟ್ಸ್ ಬರಿತಾ ಹೋಗ್ಬೇಕು ಅಂತ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಓಕೆನಾ? ಇಲ್ಲಿ ನೋಡಿ, ಅಧ್ಯಾಯ ಒಂದು ಅಂತಕ್ಕಂಥದ್ದು ಚಿಕ್ಕದಾಗಿ ಬರ್ರಿ. ಪಾಶ್ಚಾತ್ಯ ಧರ್ಮಗಳು ಅಂತಕ್ಕಂಥದ್ದು ದಪ್ಪನೆ ಅಕ್ಷರದಲ್ಲಿ ದಪ್ಪನೆ ಅಕ್ಷರದಲ್ಲಿ ಶೀರ್ಷಿಕೆನ ಪಾಠ ಶೀರ್ಷಿಕೆ ಬರಿತಾ ಹೋಗಿ, ಕೆಳಗೆ ಅಂಡರ್ಲೈನ್ ಮಾಡ್ತಾ ಹೋಗಿ. ಈ ಒಂದು ಪಾಠವನ್ನೇ ಯಾವ ದಿನಾಂಕದಂದು ಬರಿತಾ ಇರ್ತೀರಾ ಆ ದಿನಾಂಕವನ್ನೇ ಇಲ್ಲಿ ಮೆನ್ಷನ್ ಮಾಡಿ ಬರಿತಾ ಹೋಗಿ. ಅದಾದ ನಂತರ ಬಿಟ್ಟ ಸ್ಥಳದ ಬರೀ ಮೊದಲನೇ ರೋಮನಂಕೆ. ಅದಾದ ನಂತರ ಏನ್ ಮಾಡ್ತೀರಾ ಅಂದ್ರೆ ಎರಡನೇ ರೋಮನಂಕೆ ಹಾಕಿ ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಮಿತ್ರರೊಂದಿಗೆ ಚರ್ಚಿಸಿ ಉತ್ತರ ಬರೆಯಿರಿ ಅಂತಕ್ಕಂಥದ್ದು ಬರೆದು, ಒಂಬತ್ತನೇ ಪ್ರಶ್ನೆ ಯಹೂದಿ ಧರ್ಮದ ಹತ್ತು ಕಟ್ಟಡಗಳು ಪಟ್ಟಿ ಮಾಡಿ ಅಂತಕ್ಕಂಥದ್ದು ಪ್ರಶ್ನೆಗೆ ಉತ್ತರ ಕೊಡ್ತಾ ಹೋಗಿ. ಓಕೆನಾ? ಉತ್ತರ ನೋಡಿ, ಯಹೂದಿ ಧರ್ಮದ ಹತ್ತು ಕಟ್ಟಡಗಳು ಅಂತಕ್ಕಂಥದ್ದು ಬರೆದು ಪಾಯಿಂಟ್ ವೈಸ್ ಇಲ್ಲಿ ತಿಳಿಸಿದೆ ನೋಡಿ. ಹತ್ತು ಕಟ್ಟಡಗಳು ಯಾವ್ಯಾವ ಇದಾವೆ? ಒಂದು, ಬೇರೆ ದೇವರಿಲ್ಲ. ಎರಡನೇದು, ಮೂರ್ತಿ ಪೂಜೆ ಸಲ್ಲದು. ಮೂರನೇದು, ದೇವರ ಹೆಸರಿಗೆ ಕಳಂಕ ತರಬಾರ್ದು.
ನಾಲ್ಕನೇದು, ಸಬ್ಬತ್ ದಿನವನ್ನು ಪವಿತ್ರವೆಂದು ಕಾಣುವುದು. ಐದನೇದು, ತಂದೆ ತಾಯಿಯರನ್ನು ಗೌರವಿಸುವುದು. ಆರನೇದು, ವ್ಯಭಿಚಾರ ಸಲ್ಲದು. ಏಳನೇದು, ಕಳ್ಳತನ ಮಾಡಬಾರದು. ಎಂಟನೇದು, ಕೊಲೆ ಮಾಡಬಾರದು. ಒಂಬತ್ತು, ಸುಳ್ಳು ಹೇಳಬಾರದು. ಹತ್ತು, ಅಸೂಯೆ ಪಡಬಾರದು ಅಂತಕ್ಕಂಥದ್ದು ಹತ್ತು ಕಟ್ಟಳೆಗಳು. ಓಕೆ, ಮುಂದಿನ ಪ್ರಶ್ನೆ ನೋಡ್ತೋಣ. ಹತ್ತನೇ ನೋಡಿ, ಪಾರ್ಸಿ ಧರ್ಮವು ವೈದಿಕಾಚರಣೆಗಳಿಗೆ ಹತ್ತಿರವಾಗಿದೆ ಸಮರ್ಥಿಸಿ ಅಂತ ಕೊಟ್ಟಿದ್ದಾರೆ. ಈ ಒಂದು ಪಾರ್ಸಿ ಧರ್ಮಕ್ಕೂ ವೈದಿಕಾಚರಣೆಗೂ ಹತ್ತಿರವಾಗಿರ್ತಕ್ಕಂಥದ್ದು ಯಾವ್ಯಾವು ಅಂತಕ್ಕಂಥದ್ದು ನೋಡ್ತೋಣ. ಉತ್ತರ, ಪಾರ್ಸಿ ಧರ್ಮವು ವೈದಿಕಾಚರಣೆಗೆ ಹತ್ತಿರವಾಗಿದೆ. ಉದಾಹರಣೆ ನೋಡುವುದಾದ್ರೆ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಮೊದಲನೇ ಪಾಯಿಂಟ್, ಒಳಿತು ಗೆಲುವು ಸಾಧಿಸುತ್ತದೆ ಅಂತಕ್ಕಂಥದ್ದು. ಎರಡನೇದು, ಮಾನವನು ಒಳಿತನ್ನು ಆಯ್ಕೆ ಮಾಡಿಕೊಳ್ಳಬೇಕು ಅಂತಕ್ಕಂಥದ್ದು. ಮೂರನೇದು, ಇವರ ಸೂರ್ಯೋಪಾಸನೆ ಅಂತಕ್ಕಂಥದ್ದು. ನಾಲ್ಕನೇ ಪಾಯಿಂಟ್ ನೋಡಿ, ಪಾರ್ಸಿ ಧರ್ಮ ಗ್ರಂಥವಾದ ಅವಸ್ಥಾದಲ್ಲಿ ಪದ್ಯ ಶ್ಲೋಕ ಸಾಹಿತ್ಯವನ್ನು ಗಾಥಾ ಎಂದು ಅವರ ಪೂಜೆ ಆರಾಧನೆ ಆಚರಣೆಗಳ ಸಂಬಂಧಿಸಿದ ಭಾಗವನ್ನು ಯಶ್ನ ಎಂದು ಇವೆಲ್ಲವೂ ಸಂಸ್ಕೃತ ಮೂಲ ಮೂಲದ ಪದಗಳು ಎಂದು ಗಮನಿಸಬಹುದು ಅಂತಕ್ಕಂಥದ್ದು. ಓಕೆ, ಮುಂದೆ ನೋಡ್ತೋಣ. ಹನ್ನೊಂದು ನೋಡಿ, ಏಸು ಕ್ರಿಸ್ತರ ಜೀವನವನ್ನು ಕುರಿತು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ಹೇಳ್ತಾ ಹೋಗ್ತೇನೆ, ಚೆನ್ನಾಗಿ ನೆನಪಿಡ್ಲಿಕ್ಕೆ ಸಾಧ್ಯ. ಓಕೆ, ಮೊದಲನೇ ಪಾಯಿಂಟ್, ಏಸು ಕ್ರಿಸ್ತರು ಬೆತ್ಲೆಹೇಮ್ನಲ್ಲಿ ಮೇರಿ ಮತ್ತು ಜೋಸೆಫರ ಮಗನಾಗಿ ಜನಿಸಿದರು ಅಂತಕ್ಕಂಥದ್ದು ಮೊದಲನೇ ಪಾಯಿಂಟ್. ಎರಡನೇದು, ಅವರು ಜಾನ್ರಿಂದ ದೀಕ್ಷಾ ಸ್ನಾನ ಪಡೆದರು ಅಂತಕ್ಕಂಥದ್ದು. ಮೂರನೇ ಪಾಯಿಂಟ್, ಯೇಸು ಇಸ್ರೇಲ್ ದೇಶದಲ್ಲೆಲ್ಲ ಮತ ಪ್ರಚಾರ ಜನಪ್ರಿಯವಾಯಿತು ಅಂತಕ್ಕಂಥದ್ದು, ಜನಪ್ರಿಯವಾಯಿತು ಅಲ್ಲಿ ಇಸ್ರೇಲ್ನಲ್ಲಿ. ನಾಲ್ಕನೇ ಪಾಯಿಂಟ್, ಆಗ ಯಹೂದಿಯರು ಅವರನ್ನು ವಿರೋಧಿಸಲು ಪ್ರಾರಂಭಿಸಿದರು ಅಂತಕ್ಕಂಥದ್ದು. ಓಕೆ, ಐದನೇ ಪಾಯಿಂಟ್, ಅವರು ಬಡವರಿಗೆ ರೋಗಿಗಳಿಗೆ ಸಹಾಯ ಮಾಡುತ್ತಿದ್ದರು ಅಂತಕ್ಕಂಥದ್ದು. ಆರನೇ ಪಾಯಿಂಟ್ ನೋಡಿ, ಯೇಸು ಅಸಾಮಾನ್ಯ ಶಕ್ತಿಯ ಮೂಲಕ ಬಡವರ ಸಂಕಷ್ಟಗಳನ್ನು ಪರಿಹರಿಸಲು ಮುಂದಿರುತ್ತಿದ್ದರು ಅಂತಕ್ಕಂಥದ್ದು. ಏಳನೇ ಪಾಯಿಂಟ್ ನೋಡಿ, ಯೇಸು ಕ್ರಿಸ್ತರು ಜೆರುಸಲೇಮ್ಗೆ ಭೇಟಿ ನೀಡಿದಾಗ, ನೋಡಿ ಇಲ್ಲಿ ಬರಬೇಕು ಕ್ರಿಸ್ತರು, ಇದಾದ ನಂತರ ಇದಾದ ನಂತರ ಇಲ್ಲಿ ಬರ್ರಿ, ಓಕೆನಾ. ಜೆರುಸಲೇಮ್ಗೆ ಭೇಟಿ ನೀಡಿದಾಗ ಯಹೂದಿಗಳು ಅವರನ್ನು ಬಂಧಿಸಿದರು ಅಂತಕ್ಕಂಥದ್ದು. ಎಂಟನೇ ಪಾಯಿಂಟ್ ನೋಡಿ, ಏಸು ಏಸುರನ್ನು ರೋಮನ್ ರಾಜ್ಯಪಾಲನಾದ ಪಾಂಟಿಯಸ್ರಿಗೆ ವಶಕ್ಕೆ ಒಪ್ಪಿಸಿದರು. ಆ ನಂತರ ಒಂಬತ್ತನೇ ಪಾಯಿಂಟ್, ಇವರನ್ನು ಗೋಲ್ಕತ್ತಾ ಎಂಬ ಬೆಟ್ಟದ ಮೇಲೆ ಶಿಲುಬೆಗೇರಿಸಿದರು ಅಂತಕ್ಕಂಥದ್ದು, ಇಲ್ಲಿ ಗೋಲ್ಗೊತ್ತಾದಲ್ಲಿ. ಹತ್ತನೇ ಪಾಯಿಂಟ್ ನೋಡಿ, ಈ ದಿನವನ್ನು ಗುಡ್ ಫ್ರೈಡೆ ಎಂದು ಆಚರಿಸಲಾಗುತ್ತದೆ ಅಂತಕ್ಕಂಥದ್ದು ನೋಡ್ಬೋದು. ಮುಂದೆ ನೋಡ್ತೋಣ.
ಹನ್ನೆರಡನೇ ನೋಡಿ, ಯೇಸು ಕ್ರಿಸ್ತರ ಬೋಧನೆಗಳನ್ನು ಪಟ್ಟಿ ಮಾಡಿ ಅಂತ ಕೊಟ್ಟಿದ್ದಾರೆ. ಉತ್ತರ, ಯೇಸು ಕ್ರಿಸ್ತರ ಬೋಧನೆಗಳ ಪಟ್ಟಿ. ಈ ಪಟ್ಟಿಗಳಲ್ಲಿ ನೋಡೋದಾದ್ರೆ ಒಂದೊಂದಾಗಿ ಪಾಯಿಂಟ್ ಹೇಳ್ತಾ ಹೋಗ್ತೇನೆ. ದೇವರು ಒಬ್ಬನೇ, ದೇವರು ಸರ್ವ ಜೀವರಾಶಿಗಳ ತಂದೆ. ಎರಡನೇ ಪಾಯಿಂಟ್ ನೋಡಿ, ಪ್ರತಿಯೊಬ್ಬರಲ್ಲಿ ಸಹೋದರತ್ವ ಭಾವನೆ ಇರಬೇಕು. ಮೂರನೇದು, ನಾವು ಕಷ್ಟದಲ್ಲಿರುವವರನ್ನು ಪ್ರೀತಿಸಿದರೆ ದೇವರನ್ನು ಪ್ರೀತಿಸಿದಂತೆ. ನಾಲ್ಕನೇದು, ಪರರಿಂದ ಯಾವುದನ್ನೂ ಬಯಸದೆ ನಾವು ಅವರ ಸೇವೆಯನ್ನು ಮಾಡಬೇಕು ಅಂತಕ್ಕಂಥದ್ದು. ಐದನೇದು, ಮಾನವನ ಸೇವೆಯು ದೇವರ ಸೇವೆಗೆ ಸಮಾನವಾದುದು. ಆರನೇದು, ಮಾನವನು ತನ್ನ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟರೆ ಅದಕ್ಕೆ ದೇವರಿಂದ ಕ್ಷಮಾಪಣೆ ಇದೆ ಅಂತಕ್ಕಂಥದ್ದು. ಏಳನೇದು, ನಿನ್ನ ಶತ್ರುವನ್ನು ನೀನು ಪ್ರೀತಿಸು ಅಂತಕ್ಕಂಥದ್ದು. ಎಂಟನೇದು, ನಿನಗೆ ಕೆಟ್ಟದ್ದನ್ನು ಬಯಸುವವರಿಗೆ ನೀನು ಒಳ್ಳೆಯದನ್ನು ಬಯಸು ಅಂತಕ್ಕಂಥದ್ದು. ಓಕೆನಾ? ರೈಟ್, ಮುಂದೆ ನೋಡ್ತೋಣ. ಹದಿಮೂರನೇ ಪಾಯಿಂಟ್, ಕ್ರೈಸ್ತ ಧರ್ಮವು ಹೇಗೆ ಪ್ರಸಾರವಾಯಿತು ಅಂತಕ್ಕಂಥದ್ದು ನೋಡಿದರೆ ಉತ್ತರ, ಕ್ರೈಸ್ತ ಧರ್ಮದ ಪ್ರಸಾರ ಅಂತಕ್ಕಂಥದ್ದು. ಇಲ್ಲಿ ಪಾಯಿಂಟ್ ವೈಸ್ ನಾನು ಸ್ಟಾರ್ ಮಾರ್ಕ್ ಹಾಕ್ತಾ ಹೋಗಿದ್ದೀನಿ. ಏಸು ಕ್ರಿಸ್ತರು ಹನ್ನೆರಡು ಜನ ಶಿಷ್ಯರನ್ನು ಹೊಂದಿದ್ರು. ಅವರನ್ನು ಅಪೋಸಲ್ಸ್ ಅಪೋಸಲ್ಸ್ ಎಂದು ಕರೆಯುತ್ತಾರೆ. ಪೀಟರ್ ಅವರ ಮೊದಲ ಅನುಯಾಯಿಯಾಗಿದ್ದ. ನೆಕ್ಸ್ಟ್ ಪಾಯಿಂಟ್ ನೋಡಿ, ಏಸು ಇವರಿಗೆ ಕಷ್ಟದಲ್ಲಿರುವವರನ್ನು ರಕ್ಷಿಸಬೇಕೆಂಬ ಜವಾಬ್ದಾರಿಯನ್ನು ನೀಡಲಾಯಿತು ಅಂತಕ್ಕಂಥದ್ದು. ನೆಕ್ಸ್ಟ್ ಪಾಯಿಂಟ್, ಚಕ್ರವರ್ತಿ ಕಾನ್ಸ್ಟಂಟೈನ್ನ ಆಳ್ವಿಕೆಯ ಅವಧಿಯಲ್ಲಿ ಕ್ರೈಸ್ತ ಧರ್ಮವು ರೋಮನ್ ರಾಜ್ಯ ಧರ್ಮವಾಯಿತು ಅಂತಕ್ಕಂಥದ್ದು. ಆಗ ಅಂತ ನೋಡಿ, ಇಂದು ಚರ್ಚ್ಗಳು ಪ್ರಪಂಚದ ತುಂಬೆಲ್ಲ ಹರಡಿದೆ. ಕ್ರೈಸ್ತ ಧರ್ಮದಲ್ಲಿ ಹೆಚ್ಚು ಜನರ ಸದಸ್ಯ ಸದಸ್ಯತ್ವವನ್ನು ಹೊಂದಿದೆ. ಬೈಬಲ್ ಕ್ರೈಸ್ತ ಧರ್ಮದ ಪವಿತ್ರ ಗ್ರಂಥವಾಗಿದೆ ಅಂತಕ್ಕಂಥದ್ದು ಉತ್ತರ. ಆ ಅಂತ ನೋಡಿ, ಹದ್ನಾಲ್ಕನೇ ಪ್ರಶ್ನೆ ನೋಡಿ, ಮೊಹಮ್ಮದ್ ಪೈಗಂಬರರ ಜೀವನವನ್ನು ತಿಳಿಸಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಉತ್ತರ ನೋಡಿ, ಮೊಹಮ್ಮದ್ ಪೈಗಂಬರರ ಜೀವನ ನಾನು ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದ್ದೀನಿ, ಓಕೆನಾ? ಮೊಹಮ್ಮದ್ ಪೈಗಂಬರರು ಸಾಮಾನ್ಯ ಶಕೆ ಐನೂರ ಎಪ್ಪತ್ತರಲ್ಲಿ ಮಕ್ಕಾದಲ್ಲಿ ಜನಿಸಿದರು ಅಂತಕ್ಕಂಥದ್ದು, ಮೆಕ್ಕಾದಲ್ಲಿ. ಅವರ ತಂದೆ ಅಬ್ದುಲ್ಲಾ ಹಾಗೂ ತಾಯಿ ಅಮೀನಾ. ಅವರ ಬಾಲ್ಯದಲ್ಲಿಯೇ ತಂದೆ ತಾಯಿಗಳನ್ನು ಕಳೆದುಕೊಂಡರು. ನೆಕ್ಸ್ಟ್ ಪಾಯಿಂಟ್ ನೋಡಿ, ಅವರು ಚಿಕ್ಕಪ್ಪನ ಆಶ್ರಯದಲ್ಲಿ ಬೆಳೆದರು. ಅವರು ಪ್ರಾರಂಭದಲ್ಲಿ ಕುರಿ ಕಾಯುತ್ತಿದ್ದರು. ಅವರು ಶ್ರೀಮಂತ ವಿಧವೆ ಖದೀಜರನ್ನು ಮದುವೆಯಾದರು. ಅವರಿಗೆ ಇಬ್ಬರು ಪುತ್ರರು ಹಾಗೂ ನಾಲ್ವರು ಪುತ್ರಿಯರು ಇದ್ದರು. ಅವರು ತಮ್ಮನ್ನು ತಾವು ದೇವರೆಂದು ಎಂದೂ ಕರೆದುಕೊಳ್ಳಲಿಲ್ಲ. ತಾವು ಕೇವಲ ಅಲ್ಲಾನ ಪ್ರವಾದಿ ಎಂದೇ ಪರಿಗಣಿಸುತ್ತಿದ್ದರು.
ತಾವು ಆಲಿಸಿದ ದೈವಿ ಸತ್ಯ, ದೈವಿ ಸತ್ಯ ಅಂದ್ರೆ ಸುವಾರ್ತೆ ಅಂತ ಕರಿತೀವಿ, ದೈವಿ ಸತ್ಯವನ್ನು ಅಭಿವ್ಯಕ್ತಿಸಿದರು. ಅವರ ಶಿಷ್ಯರು ಈ ನುಡಿಗಳನ್ನು ಸಂಗ್ರಹಿಸಿಟ್ಟರು. ಇದೇ ಇಸ್ಲಾಂನ ಪವಿತ್ರ ಗ್ರಂಥ ಕುರಾನ್ ಅಂತಕ್ಕಂಥದ್ದು ನೋಡ್ಬೋದು. ಓಕೆನಾ? ರೈಟ್. ಆ ಅಂತ ನೋಡಿ, ಹದಿನೈದು ನೋಡಿ, ಹಿಜಿರಾ ಎಂದರೇನು ಅಂತ ನೋಡಿದಾಗ ಉತ್ತರ, ಆರ್ನೂರ ಇಪ್ಪತ್ತೆರಡರಲ್ಲಿ ಮೊಹಮ್ಮದ್ ಪೈಗಂಬರರಿಗೆ ಜೀವ ಭಯ ಇರುವುದರಿಂದ ಅವರು ಮೆಕ್ಕಾದಿಂದ ಮದೀನಕ್ಕೆ ಪಯಣಿಸಿದರು. ಈ ಪಯಣವನ್ನು ಹಿಜಿರಾ ಶಕ ಎಂಬ ಹೆಸರಿನ ಹೆಸರಿನಿಂದ ಇತಿಹಾಸದಲ್ಲಿ ಪ್ರಸಿದ್ಧವಾಗಿದೆ ಅಂತಕ್ಕಂಥದ್ದು ನೋಡ್ಬೋದು. ಓಕೆ, ಆ ಅಂತ ನೋಡಿ, ಹದಿನಾರನೇದು ಇಸ್ಲಾಂನ ನಿಯಮಗಳಾವುವು ಅಂತಕ್ಕಂಥದ್ದು ನೋಡಾರೆ ಉತ್ತರ, ಇಸ್ಲಾಂನ ನಿಯಮಗಳು. ಮೊದಲು ನೋಡಿ, ಕಲೀಮಾ. ಕಲೀಮಾ ಅಂದ್ರೆ ಅಲ್ಲಾನಲ್ಲಿ ಮಾತ್ರ ನಂಬಿಕೆ, ಮಹಮ್ಮದ್ರು ಅವರ ಪ್ರವಾದಿಗಳು. ಎರಡನೇ ನೋಡಿ, ನಮಾಜ್. ಪ್ರತಿದಿನ ಐದು ಬಾರಿ ಅಲ್ಲಾನಿಗೆ ಪ್ರಾರ್ಥನೆ ಸಲ್ಲಿಸಬೇಕು. ಆ ನಂತರ ರೋಜಾ, ರಂಜಾನ್ ತಿಂಗಳಲ್ಲಿ ಉಪವಾಸ ಮಾಡಬೇಕು ಅಂತಕ್ಕಂಥದ್ದು. ನಾಲ್ಕನೇ ನೋಡಿ, ಜಕಾತ್. ಜಕಾತ್ ಅಂದ್ರೆ ಆದಾಯದಲ್ಲಿ ನಿಗದಿಪಡಿಸಿದ ಭಾಗವನ್ನು ಬಡವರಿಗೆ ದಾನ ನೀಡಬೇಕು. ಐದನೇ ನೋಡಿ, ಹಜ್. ಜೀವನದಲ್ಲಿ ಒಂದು ಬಾರಿ ಮೆಕ್ಕಾ ಯಾತ್ರ ಕೈಗೊಳ್ಳಬೇಕು ಅಂತಕ್ಕಂಥದ್ದು. ಓಕೆ.
ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತು. ಇಷ್ಟ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತಲುಪೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.